Belagavi ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ನೇಗಿಹಾಳ ಶ್ರೀ ವಿಠ್ಠಲ ದೇವಸ್ಥಾನದಲ್ಲಿ ಶ್ರೀ ಸಂತ ಶ್ರೇಷ್ಠ ಜ್ಞಾನೇಶ್ವರ ಹಾಗೂ ತುಕಾರಾಂ ಮಹಾರಾಜರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಮಹೋತ್ಸವದ ದಿವ್ಯ ಸಾನ್ನಿಧ್ಯ ನೇಗಿಹಾಳ ಮಡಿವಾಳೇಶ್ವರ ಮಠದ ಶ್ರೀ ಶ್ರೀ ಬಸವಪ್ರಕಾಶ ಮಹಾಸ್ವಾಮಿಗಳು, ಚಿಕ್ಕಮನವಳ್ಳಿಯ ಸಿದ್ಧಾರೂಢ ಮಠದ ಶ್ರೀ ಶಿವಪುತ್ರ ಮಹಾಸ್ವಾಮಿಗಳು ಹಾಗೆ ಪರಮಪೂಜ್ಯ ತ್ರಿಮೂರ್ತಿ ಮಹಾಸ್ವಾಮಿ ದೇವರು ಜೊತೆಗೆ ಬ್ರಹ್ಮಕುಮಾರಿ ಪ್ರಭಾ ಅಕ್ಕನವರು ವಹಿಸಿದ್ರು. ಮಹೋತ್ಸವದ ಅಂಗವಾಗಿ ಪೂಜ್ಯ ಸ್ವಾಮೀಜಿಗಳು ನೆರೆದ ಭಕ್ತರಿಗೆ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಾನಾ ಸಾಹೇಬ್ ಪಾಟೀಲ್ ಹಾಗೂ ವಿಕ್ರಮ್ ಇನಾಮದಾರ್ ಅವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸುವುದರ ಜೊತೆಗೆ ಧಾರ್ಮಿಕ ಅನುಷ್ಠಾನಗಳ ಕುರಿತು ವಿಷಯ ಪ್ರಸ್ತಾವನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕಾಶಿನಾಥ್ ನಾಮದಾರ್, ಮಡಿವಾಳಪ್ಪ ಕಳ್ಳೊಳ್ಳಿ, ಸತೀಶ್ ಕಾರಿಮನಿ, ಪಡದಪ್ಪನವರ್, ರಾಮಣ್ಣ ತೋರಣಗಟ್ಟಿ, ವಿಠಲ್ ರುಕ್ಮಿಣಿ ಸದ್ಭಕ್ತರು ಉಪಸ್ಥಿತರಿದ್ದರು. Rudrappa Hubballi, 9 Live News, Kittur.